ನಮಸ್ಕಾರ ಸ್ನೇಹಿತರೆ, ಅಂತ್ಯ ಸಂಸ್ಕಾರದ ವೇಳೆ ಕೆಮ್ಮಿದಂತಹ ಕಂದಮ್ಮ ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಅಪ್ಪ ಅಮ್ಮ ತಮ್ಮ ಮಕ್ಕಳನ್ನ ಮುದ್ದಾಗಿ ಸಾಕಿರ್ತಾರೆ. ಅದೇ ಕಂದಗಳಿಗೆ ಏನಾದ್ರೂ ತೊಂದರೆ ಆದ್ರೆ ಅಥವಾ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವ್ರ ಜೀವನೇ ಹೋದಾಗ ಆಗಿರುತ್ತೆ. ಇಲ್ಲದಂತಹ ಘಟನೆನೂ ಅದೇ. ದ್ಯಾಮಣ್ಣ ಭಜಂತ್ರಿ ಅನ್ನೋ ಒಂದು ಹದಿಮೂರು ತಿಂಗಳ ಕಂದಮ್ಮ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇರುತ್ತೆ. ಅಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ಇವರ ಮಗುವಿನ ತಂದೆ ತಾಯಿ ಕೂಡ ಸೇರ್ಸಿರ್ತಾರೆ. ಆದ್ರೂ ಸಹ ಮಗುವಿಗೆ ಅನಾರೋಗ್ಯ ತಪ್ಪಿದ್ದಲ್ಲ ಅನ್ನೋ ಹಾಗೆ ಹುಷಾರ್ ಆಗ್ತಾನೆ ಇರಲ್ಲ. ಒಂದು ದಿನ ಹೇಳ್ತಾರೆ ಡಾಕ್ಟರ್, ಈ ಮಗುಗೆ ಅಂದ್ರೆ ಈ ಒಂದು ಚೇತರಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಕರ್ಕೊಂಡೋಗಿ ಮಗುನ, ಮಗುವಿನ ಸಾವನ್ನಪ್ಪತ್ತೆ ಅಂತ ಹೇಳ್ತಾರೆ. ಅದಂತ ಕೇಳಿದಂತಹ ಅಪ್ಪ ಅಮ್ಮ ದಾರಿ ಉದ್ದಕ್ಕೂ ಅಳ್ತಾ ಬರ್ತಾರೆ ಮಗುವನ್ನ ಕರ್ಕೊಂಡು. ಆ ದುಃಖ ಏನಾಗಿರ್ಬೋದು, ಹಿಂಗಿರ್ಬೋದು, ನಿಜವಾಗೂ ಊಹಿಸ್ಕೊಳಕ್ಕೆ ಆಗೋದಿಲ್ಲ. ಮಗು ನಮ್ಮ ಕೈಯಾರೆ ನಮ್ ನಮ್ ಕಣ್ಣು ಮುಂದೆನೆ ಕೈ ತಪ್ಪಿ ಹೋಗ್ತಾ ಇದೆ ಅನಾರೋಗ್ಯದಿಂದ, ಇದಕ್ಕೆ ಚಿಕಿತ್ಸೆ ಯಾವ್ದೂ ಇಲ್ವಾ ಅನ್ನೋ ಒಂದು ವೇಳೆಯಲ್ಲಿ ಮಗು ಕೈ ಕಾಲಾಡ್ಸೋದು, ಉಸಿರಾಡೋದು ಎಲ್ಲವನ್ನು ನಿಲ್ಲಿಸ್ಬಿಡುತ್ತೆ. ಆ ತಂದೆ ತಾಯಿಗಳು ಪಕ್ಕದಲ್ಲಿದ್ದವರು ಎಲ್ಲರೂ ಸಹ, ಓ ಮಗು ತಮ್ಮ ಪ್ರಾಣವನ್ನ ಬಿಟ್ಟಿದೆ ಅಂತ ಎಲ್ಲಿಲ್ಲದ ಗೋಳು. ಆ ತಾಯಿ ಕರುಳು ಕೂಗ್ತಾ ಇರುತ್ತೆ, ನನ್ನ ಮಗು ನನ್ನ ಕಣ್ಣು ಮುಂದೆನೆ ಹೋಗ್ತಾ ಇದೆ ಅಂತ ಒಂದು ಕರುಳಿನ ಕೂಗು, ಆ ತಂದೆಯ ಒಂದು ದುಃಖ, ಇವೆಲ್ಲವನ್ನು ಸಹ ನೋಡೋಕೆ ಕಣ್ಣಲ್ಲಿ ಎಲ್ರಿಗೂ ಕಂಬನಿಯನ್ನು ಸುರಿಸುತ್ತೆ. ಏಕೆಂದ್ರೆ ಪುಟ್ಟ ಕಂದಮ್ಮ, ಹದಿಮೂರು ತಿಂಗಳ ಕಂದಮ್ಮ ಉಸಿರನ್ನ ನಿಲ್ಲಿಸಿದೆ ಅಂತಂದ್ರೆ ಎಂತರಿಗೂ ಸಹ ಕಳ್ಳು ಚುರುಕನ್ನುತ್ತೆ. ಅದು ಅನಾರೋಗ್ಯದಿಂದ ಸರಿಯಾದ ಚಿಕಿತ್ಸೆ ಆ ಮಗುಗೆ ಸಿಕ್ಕಿರೋದಿಲ್ಲ. ಅದೇ ವೇಳೆಯಲ್ಲಿ ತಮ್ಮ ದುಃಖವನ್ನ ತಮ್ಮೊಳಗೆ ಬಚ್ಚಿಟ್ಕೊಂಡು ತಮ್ಮ ಮಗುವಿನ ಅಂತ್ಯ ಸಂಸ್ಕಾರಕ್ಕೆ ಕರ್ಕೊಂಡು ಹೋದಾಗ ಆ ಮಗು ಕೆಮ್ಮು ಬಿಡುತ್ತೆ. ಆದಾಗ ಆ ವಿಷಯ, ಆ ಕೆಮ್ಮಿದಾಗ ಮಗು ತಾಯಿ ಇದ್ದಾಳಲ್ಲ, ಆ ಸಂತೋಷನ ನಮ್ ನಾ ಎಲ್ಲೂ ಹೇಳ್ಕೊಳಕ್ ಆಗೋದಿಲ್ಲ. ಅಬ್ಬಬ್ಬಾ, ನನ್ನ ಮಗುನ ದೇವರು ಭಗವಂತ ಮತ್ತೆ ಕರುಣಿಸ್ತಾ ನನಗೆ ಅನ್ನೋ ಒಂದು ಸಂತೋಷ ಆ ತಾಯಿ ಮುಖದಲ್ಲಿ, ಆ ತಂದೆಯ ಒಂದು ಕರುಳಿನ ಕೂಗು, ನಮ್ ಕೂಗು ಕೇಳಿಸ್ತಲ್ಲಪ್ಪ ಭಗವಂತನಿಗೆ, ಅದಕ್ಕೆ ನಮ್ಮ ಕಂದನ ವಾಪಸ್ ಕೊಟ್ಟಿದ್ದಾನೆ ಅನ್ನೋ ಒಂದು ಸಂತೋಷ. ನಿಜವಾಗ್ಲೂ ಆ ತಂದೆ ತಾಯಿ ಸಂತೋಷ ನೋಡಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಸಾಲ್ತಾ ಇರಲ್ಲ. ತಕ್ಷಣ ಅಲ್ಲಿದ್ದಂತಹ ಬೇರೆ ಒಂದು ಖಾಸಗಿ ಆಸ್ಪತ್ರೆಗೆ ಮಗುವನ್ನ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಹೋಗ್ತಾರೆ. ಇಂಥ ಘಟನೆಗಳು ನಮ್ಮ ಕಣ್ಮುಂದೆ ತುಂಬಾ ನಡೆದಿರುತ್ತೆ, ಸುತ್ತಮುತ್ತ ನಡೆದಿರುತ್ತೆ. ಮಲ್ಗಿರೋರು ಅಂದ್ರೆ ಸತ್ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ್ಯ ಸಂಸ್ಕಾರಕ್ಕೆ ಕರ್ಕೊಂಡು ಹೋದಾಗ ಎತ್ ಕೂತಿರುವಂತದ್ದು ಎಷ್ಟೋ ಘಟನೆಗಳನ್ನ ನಾವು ಕೇಳಿದೀವಿ, ನೋಡಿದೀವಿ ಸಹ. ಇಲ್ಲಂತ ನಡೆದಂತಹ ಘಟನೆ ನಿಜವಾಗ್ಲೂ ಅಚ್ಚರಿ ಆಗ್ಬೇಕು. ಹೌದು, ಚಿಕ್ಕ ಪುಟ್ಟ ಕಂದಮ್ಮ ಏನೋ ಸತ್ ಹೋಗಿದೆ, ತಮ್ಮ ಪ್ರಾಣವನ್ನು ನಿಲ್ಲಿಸಿದೆ ಅನ್ನೋಷ್ಟ್ರಲ್ಲಿ, ಇಲ್ಲಮ್ಮ ನಾನ್ ಮತ್ತೆ ನಿನ್ನತ್ರ ಬಂದಿದ್ದೀನಿ ಅಂತ ಒಂದು ಕೆಮ್ಮಿನ ಮುಖಾಂತರ ತಾಯಿನ ಮಡ್ಲಿನ ಸೇರಿದೆ.
ಸ್ನೇಹಿತರೆ, ನಾವು ಅಕ್ಕಪಕ್ಕ ಸುಮಾರು ನೋಡಿರ್ತೀವಿ ಘಟನೆಗಳು. ಯಾಕೆ ಹೀಗಾಗುತ್ತೆ ಅಂತ ಅಂದ್ರೆ, ಎಷ್ಟೋ ಹಿಂದಿನವ್ರು ಹೇಳ್ತಾ ಇದ್ರು, ಎಷ್ಟೋ ಒಂದನ ಸತ್ತಿರೋರು ಮತ್ತೆ ಬದುಕಿದ್ದಾರೆ ಅಂತ. ಅದು ಸಾವನ್ನಪ್ಪಿರ್ತಾರ ಅಥವಾ ಮನುಷ್ಯನ ಒಂದು ಈಗ ಈಗ ಇದಾದಂತಹ ಅನಾರೋಗ್ಯದಿಂದ ಬಳಲಿ ಮತ್ತೆ ಅವರಿಗೆ ಏನಾದ್ರು ಚೇತರಿಸ್ಕೊಂಡಿರ್ತಾರ? ನಿಜವಾಗ್ಲೂ ಈ ತರ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.